ಬಿಜೆಪಿ ಪಕ್ಷದ ವತಿಯಿಂದ ಹರ್ ಘರ್ ತಿರಂಗಾ ಅಭಿಯಾನದ ಅಂಗವಾಗಿ ಭಾರತೀಯ ಜನತಾ ಪಾರ್ಟಿ ಬಾಗಲಕೋಟೆ ಮತಕ್ಷೇತ್ರದಿಂದ ತಿರಂಗ ಬೈಕ್ ರ್ಯಾಲಿ ದೇಶಭಕ್ತಿಯ ಜಯ ಘೋಷಣೆಗಳೊಂದಿಗೆ ಅದ್ದೂರಿಯಾಗಿ ಜರುಗಿತು. ಬಾಗಲಕೋಟೆ ನಗರದ ಬೀಳೂರು ಅಜ್ಜನ ದೇವಸ್ಥಾನದಿಂದ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ್ ಅವರು ಪತ್ರಕರ್ತರಿಗೆ ತಿರಂಗ ಧ್ವಜ ವಿತರಿಸಿ ಬೈಕ್ ರ್ಯಾಲಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತ್ರಿವರ್ಣ ಧ್ವಜ ನಮ್ಮ ಹೆಮ್ಮೆಯ, ಇದು ಎಲ್ಲ ಭಾರತೀಯರನ್ನು ಒಂದುಗೂಡಿಸುತ್ತದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಕರೆ ನೀಡಿರುವ ಹರ್ ಘರ್ ತಿರಂಗ ಅಭಿಯಾನದ ದೇಶಭಕ್ತಿಯ ಚೈತನ್ಯವನ್ನು ಬಲಪಡಿಸುವ ಜನಾಂದೋಲನವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಬೈಕ್ ರ್ಯಾಲಿಯು ಬೀಳೂರು ಅಜ್ಜನ ದೇವಸ್ಥಾನದಿಂದ ಪ್ರಾರಂಭವಾಗಿ ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚಾರ ಮಾಡುವ ಮೂಲಕ ಧ್ವಜಾರೋಹಣದ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಬಿಟಿಡಿಯ ಮಾಜಿ ಸಭಾಪತಿ GN Patil, doctor MS Daddannavar, Mahesh Athani, Gurubasava Sulibavi, Gundu Rao Shinde ಸೇರಿದಂತೆ ಇತರ ಪ್ರಮುಖರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಸ್ವಾತಂತ್ರ್ಯೋತ್ಸವದ ನಿಮಿತ್ತವಾಗಿ ಭಾರತೀಯ ಜನತಾ ಪಕ್ಷದ ಕೇಂದ್ರ ಅಧ್ಯಕ್ಷರಾಗಿರುವಂಥ ಜಗತ್ ಪ್ರಕಾಶ್ ನಡ್ಡಾ ಅವರು ಹಾಗೂ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿ ಅವರ ಆಶಯದ ಫಲವಾಗಿ ಹರ್ ಘರ್ ತಿರಂಗ ಘರ್ ಘರ್ ತಿರಂಗ ಅನ್ನುವಂಥ ಕಾರ್ಯಕ್ರಮಕ್ಕೆ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಪ್ರತಿಯೊಬ್ಬ ಮನೆಯಲ್ಲಿ 13ನೇ ತಾರೀಕಿಗೆ ಧ್ವಜಾರೋಹಣ ಮಾಡಬೇಕು, 15ನೇ ತಾರೀಕಿಗೆ ಸೂರ್ಯಾಸ್ತ ಆಗೋದ್ರೊಳಗಾಗಿ ಧ್ವಜ ಇಳಿಸಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ನಮ್ಮ ಅನೇಕ ಕಾರ್ಯಕರ್ತರ ಮನೆಯಲ್ಲಿ ಇವತ್ತು ಧ್ವಜಾರೋಹಣ ಕಾರ್ಯಕ್ರಮ ಆಗಿದೆ. ಪತ್ರಕರ್ತರಿಗೂ ಕೂಡ ಧ್ವಜವನ್ನು ಇವತ್ತು ಕೊಡೋದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ನಮ್ಮ ಎಲ್ಲ ಕಾರ್ಯಕರ್ತರು ನಗರದಲ್ಲಿಯೂ ಕೂಡ ಎಲ್ಲರ ಮನೆ ಮನೆಯಲ್ಲಿ ಕಟ್ಟುವಂಥದ್ದು, ಗ್ರಾಮೀಣ ಭಾಗದಲ್ಲಿ ಎಲ್ಲರೂ ತಮ್ಮ ತಮ್ಮ ಮನೆಗೆ ಧ್ವಜ ಕಟ್ಟುವಂಥದ್ದಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಇವತ್ತೆಲ್ಲರೂ ಧ್ವಜಾರೋಹಣ ಮಾಡಬೇಕು.
ಧಾರ್ಮಿಕ ಕ್ಷೇತ್ರ ಹಾಗೂ ಸುಕ್ಷೇತ್ರ ಧರ್ಮಸ್ಥಳದ ಕುರಿತು ಅನಗತ್ಯವಾಗಿ ಸುಳ್ಳು ಸುದ್ದಿಗಳು ಮಾಡುತ್ತಿರುವ ಷಡ್ಯಂತ್ರ ರೂಪಿಸಿರುವಂತಹ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಬಾಗಲಕೋಟೆ ಜಿಲ್ಲೆಯ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತವೃಂದರಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಸಹಿತ
ಬಾಗಲಕೋಟೆ ನವನಗರದ ಬಾಬು ಜಗಜೀವನರಾವ್ ವೃತ್ತದಿಂದ ಪ್ರಾರಂಭವಾದ ಮೆರವಣಿಗೆ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಡೆಸಲಾಯಿತು.
ಬರ್ತೀವಿ.
ಈ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಲಾಯಿತು.
ಆ ಮಹೇಶ್ ತಿಮರೋಡಿ
ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತಹ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಮಾತನಾಡಿ, ರಾಜ್ಯದಲ್ಲಿ ಹಿಂದೂ ದೇವಾಲಯಗಳನ್ನೇ ಗುರಿಯಾಗಿಸಿಕೊಂಡು ಅಪಪ್ರಚಾರ ಮಾಡುತ್ತಿದ್ದಾರೆ.
ದಿಟ್ಟ ಒಂದು ಈ ವೇದಿಕೆಗೆ ನಮ್ಮ ಎಲ್ಲ ಜನತೆ ಆಗಮಿಸಿದ ಎಲ್ಲ ಒಂದು
ಕಾಣದ ಕೈಗಳು ಕೆಲಸ ಮಾಡುತ್ತಿದ್ದು, ಇದನ್ನೆಲ್ಲ ತಡೆಗಟ್ಟಲು ನಾವೆಲ್ಲರೂ ಒಂದಾಗಬೇಕಾಗಿದೆ ಎಂದರು.
ಆ ಮೊಘಲ್ ನಮ್ಮ ಮಾನಸಿಕತೆ ಮೇಲೆ ಮೀರಿ
ಅಪಪ್ರಚಾರ ಮಾಡುತ್ತಿರುವ ವ್ಯಕ್ತಿಗಳ ವಿರುದ್ಧ ತಕ್ಷಣವೇ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಅವರು ಆಗ್ರಹಿಸಿದರು.
ಎಲ್ಲಿಯವರೆಗೂ ನೀನು ನಿಲ್ಲು ಅಂದ್ರೆ ನೀನು ಆ ಒಂದು
ಧರ್ಮಸ್ಥಳದ ಅಭಿಮಾನಿಗಳ ವೇದಿಕೆಯ ಮುಖಂಡರಾದ ರಾಜು ನಾಯ್ಕರ್ ಮಾತನಾಡಿ, ಕಳೆದ ಹಲವು ವರ್ಷಗಳಿಂದ ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್ ಸೇರಿದಂತೆ ಇತರರು ಸೇರಿಕೊಂಡು ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದ ಹಾಗೂ ಧರ್ಮಾಧಿಕಾರಿ ಡಿ ದೇವೇಂದ್ರ ಹೆಗ್ಡೆ ಅವರ ಕುಟುಂಬಸ್ಥರ ಹೆಸರಿಗೆ ಕಳಂಕ ತರುವ ಕೆಲಸ ಮಾಡುತ್ತಿದ್ದಾರೆ.
ಶಕ್ತಿ ನಿಲ್ಲುವವರೆಗೂ ನಿನ್ನ ಬಂದಾಗ ನೀನು ಗಟ್ಟಿಯಾಗಿ ನಿಲ್ಲೆಂಬ ಸಂದೇಶದ ಮುಖಾಂತರ ಮಂಜುನಾಥನ ವಾಣಿಯಂತೆ
ಇಂಥವರ ವಿರುದ್ಧ ಕ್ರಮ ಕೈಗೊಂಡ ತಕ್ಷಣವೇ ಎಸ್ಐಟಿ ನಡೆಸುತ್ತಿರುವ ಗುಂಡಿ ತೋಡುವುದು ಕಾರ್ಯ ನಿಲ್ಲಿಸಬೇಕು. ಭಕ್ತರ ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡಬೇಡಿ. ಇದು ಸಾಂಕೇತಿಕ ಪ್ರತಿಭಟನೆಯಾಗಿದ್ದು, ಮುಂದಿನ ದಿನಮಾನದಲ್ಲಿ ಬಾಗಲಕೋಟೆಯಿಂದ ಧರ್ಮಸ್ಥಳದವರೆಗೆ ಪಾದಯಾತ್ರೆ ಹೋಗುವ ಮೂಲಕ ಉಗ್ರ ಸ್ವರೂಪದ ಹೋರಾಟ ನಡೆಸಲಾಗುವುದೆಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಜಿಎನ್ ಪಾಟೀಲ್, ಶ್ರೀಕಾಂತ್ ಸಂದಿಮನಿ, ರಂಗನಗೌಡ ದಡ್ಡಣ್ಣವರ್, ಗೀತಾ ನಾಲತ್ವಾಡ್, ರವೀಂದ್ರ ವಂಟಕುದರಿ, ಸುರೇಶ್ ಮಜ್ಗಿ ಹಾಗೂ ಕೆರೂರಿನ ಡಾಕ್ಟರ್ ಕಿತ್ಳಿ ಸೇರಿದಂತೆ ವಿವಿಧ ಗಣ್ಯಮಾನ್ಯರು ಹಾಗೂ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ ಮಹಿಳಾ ಸದಸ್ಯರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಸಂದೇಶವನ್ನು ನೀಡಿದ್ದಾನೆ. ಎಲ್ಲಿಯವರೆಗೂ ನೀನು ನಿಲ್ಲು ಅಂದ್ರೆ ನೀನು ಆ ಒಂದು ದುಷ್ಟರ ಶಕ್ತಿ ತಡೆದುಕೊಂಡಿರು. ನಿನ್ನ ನಿನ್ನ ತನಕ್ಕೆ ಬಂದಾಗ ನೀನು ಗಟ್ಟಿಯಾಗಿ ನಿಲ್ಲೆಂಬ ಸಂದೇಶದ ಮುಖಾಂತರ ಪರಮ ದೇವರಾಗಿರುವ ಮಂಜುನಾಥನ ವಾಣಿಯಂತೆ ಒಂದು ಆಶೀರ್ವಾದಂತೆ ಈ ಹೋರಾಟ ಮಾಡಲು ಬಂದಿದೆ.
ನಂತರ ತಮ್ಮ ವಿವಿಧ ಬೇಡಿಕೆ ಇರುವ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗೆ ಸಲ್ಲಿಸಲಾಯಿತು.
ನೀವು ಕಾಣ್ತಾ ಇರ್ಬೋದು, ಸಾಂಕೇತಿಕ ಹೋರಾಟ ಅಂದ ತಕ್ಷಣ ಎಲ್ಲ ಒಂದು ಐದತ್ತು ಜನ ಬಂದ್ಕೊಂಡು.
13 1ರಿಂದ 13 ಅಂಥೇಳಿ 16ರವರೆಗೂ ಕೂಡ ಮಣ್ಣನ್ನು ಅಗೆಯುವ ಕೆಲಸ ಆಯಿತು. ಆ 13ರದ್ದು ಒಂದ ಸ್ವಲ್ಪ ಯಾಕೆ ಬಿಟ್ಟಿದ್ರು ಅಂದ್ರೆ ಅದರಿಂದ ಧಕ್ಕೆ ಆಗ್ತದಂತ ಬಿಟ್ಟಿದ್ರು. ನಿನ್ನೆ ಮಳೆಯಲ್ಲಿಯೂ ಕೂಡ ಅದನ್ನು 18 ಅಡಿ ಅಗದಿದ್ದಾರೆ. ಅಂದರೆ 1ರಿಂದ 16 ಅಗದಾಗ ಒಂದು ತಗ್ಗಿನಲ್ಲಿ ಒಂದು ಬುರುಡೆ ಸಿಕ್ಕಿದೆ. ಆ ಬುರುಡೆ ಗಂಡ್ಮಗಂದು ಅನ್ನುವಂಥದ್ದು ಕೂಡ ಸಾಬೀತಾಗಿದೆ. ಇವ್ರು ಏನು ಸಾಧನೆ ಮಾಡಕ್ಕೆ ಹೊಂಟಾರ ನನಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಇಂಥವ್ರ ಮಾತು ಕೇಳಿ ಈ ಸರ್ಕಾರ SIT ಯಾಕೆ ಮಾಡ್ತೋ ನನಗದು ಅರ್ಥ ಆಗ್ತಾ ಇಲ್ಲ.
SIT ಮಾಡಬೇಕಾದ್ರೆ ಸುಪ್ರೀಂ ಕೋರ್ಟ್ ಆದೇಶ ಇರಬೇಕು ಅಥವಾ ಸರ್ಕಾರಕ್ಕೆ ಇಲ್ಲಿ ಏನಾದರೂ ಆಗಿದೆ ಅಂತ ಅನಿಸ್ತಿರ್ಬೇಕು. ಏನೂ ಇಲ್ಲ. ಅವ್ರು ಯಾರೋ ಬಂದು ಅವನ್ನ ಮಾರಿ ಸಹಿತ ತೋರ್ಸಾಕ್ತಾ ಇರಲಿಲ್ಲ. ಅವ ಏನದು ಬುರ್ಕಾ ಹಾಕೊಂಡು ಅಡ್ಡಾಡ್ತಾನೆ, ಮಾಸ್ಕ್ ಹಾಕೊಂಡು ಅಡ್ಡಾಡ್ತಾನವ. ಅಂಥವನು ಮಾತು ಕೇಳಿ ಅತ್ಯಂತ ಧರ್ಮಸ್ಥಳ ಅಂತಂದ್ರೆ ಬರೀ ಧಾರ್ಮಿಕ ಕ್ಷೇತ್ರವಾಗಿ ಉಳಿದಿಲ್ಲ ಅದು. ಒಂದು ಕಡೆ ಧಾರ್ಮಿಕ ಕ್ಷೇತ್ರ ಇಡೀ ಎಲ್ಲ ಉತ್ತರ ಕರ್ನಾಟಕ ಇರ್ಬೋದು, ಕರಾವಳಿ ಕರ್ನಾಟಕ, ಮಧ್ಯ ಕರ್ನಾಟಕ, ಹೈದರಾಬಾದ್, ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ, ಇಡೀ ಸಮಗ್ರ ಕರ್ನಾಟಕದ ಎಲ್ಲ ಜನತೆ ಯಾವುದೇ ಜಾತಿ, ಮತ, ಪಂಥ ಇದನ್ನು ಯಾವುದೂ ನೋಡಲಾರ್ದ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗುವಂಥದ್ದು ನಾವು ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ. ಇದು ಯಾರಿಗೆ ತೊಂದರೆ ಆಗಿದೆ ಏನೋ ಅವ್ರಿಗೆ, ಹೋಗೋರೆಲ್ಲ ಬಿಡೋರೆಲ್ಲ ತಾವ್ಯಾಕೆ ತೊಂದರೆ ಮಾಡಿಕೊಂಡ್ರು, ತಮಗೆ ಬೇಡ ಆಗಿದ್ದರೆ ಸುಮ್ಮನೆ ಇರಬೇಕಾಗಿತ್ತು. ವಿಶೇಷವಾಗಿ ಉತ್ತರ ಕರ್ನಾಟಕದ ಜನ
ಹಡ್ಡಿ ಒಂದ್ ಹೆಣ ಮುಚ್ಚಕ್ ಸಾಧ್ಯ ಐತೇನಪ್ಪ ಯಾರಿಗಾದ್ರ? ಯಾರಿಗಾರ ಸಾಧ್ಯ ಐತೇನ? 50 ಕಿಲೋ ಅಕ್ಕಿ ಚೀಲ ಒಯ್ಯಕ್ ಆಗಲ್ಲ ನಮಗ. ಅವ ನೂರಾರು ಹೆಣ ಹೋದ್ ಒಬ್ಬನ ಹಡ್ಡಿ ಮುಚ್ಚಾನಂತ ಪಂಡಿತ. ಆ ಪಂಡಿತನ ಮಾತು ನಮ್ಮವರೆಲ್ಲ ಕೇಳಾಕತ್ತಾರ. SIT ಬಗ್ಗೆ ನಮ್ಗೆ ಬಹಳ ಗೌರವ ಅದ, SIT ಬಗ್ಗೆ ನಮಗೆ ವಿಶ್ವಾಸ ಅದ. ಈ ಗಿರೀಶ್ ಮಟ್ಟಣ್ಣವ್ರ ಅನ್ನುವಂಥ ವ್ಯಕ್ತಿ ಮೊನ್ನೆ ಒಂದು ಸುದ್ದಿ ವಾಹಿನಿ ಒಳಗೆ ಹೇಳಿದ, ನಮ್ಮ ಉದ್ದೇಶನ ಧರ್ಮಸ್ಥಳದ ಒಂದ್ ಏನ್ ಈ ಅಲ್ಲದ ಕೈಗಳದಾವ, ದೊಡ್ಡವರದಾರ, ವೀರೇಂದ್ರ ಹೆಗಡೆಯವ್ರ ಅದಾರ, ಅವ್ರನ್ನ ಮಟ್ಟ ಹಾಕೋದಂತ ಹೇಳಿದವ. ಆ ಗ್ಯಾಂಗಿನ ನಾನು ಒಬ್ಬ ಕೂಡ ಸದಸ್ಯ ಅಂತೂ ಕೂಡ ಒಪ್ಕೊಂಡಾನ. ಈ ಒಬ್ಬ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಫಾರೆಸ್ಟ್ ಒಳಗೆ ಹೋಗಿ ನೂರಾರು ಹೆಣ ಮುಚ್ಚಾನಲ್ಲ, ಆ ನೂರಾರು ಹೆಣ ರಿಸರ್ವ್ ಫಾರೆಸ್ಟ್ ನ ಮುಚ್ಚಾನ. ಅವ ನೂರಾರು ಹೆಣ ನಾ ಮುಚ್ಚಿನ ಅಂತ ಒಪ್ಕೊಂಡಾನ. ಮೊದಲು ಸೋಮೋಟೋ ಕೇಸ್ ಮಾಡಿ ಅವನ ಒಳಗೆ ಹಾಕ್ಬೇಕು, ಮೊದಲು ಅವನಿಗೆ ಒಳಗೆ ಹಾಕ್ಬೇಕು. ಅವನಿಗೇನು ರಾಜ ಆತಿಥ್ಯ ಕೊಡಕತ್ತಾರ. ನಿನ್ನೆ ಗಾಡಿ ಒಳಗೆ ಓದಿ ಅವನ ಕರ್ಕೊಂಡು ಹೋಗಿ ತಿಮರೋಡಿ ಮನೆಗೆ ಬಿಡ್ತಾರ. ಈ ಒಂದು ತಿಮರೋಡಿ ಮನೆಗೆ ಬಿಡ್ತಾರ. ತಿಮರೋಡಿ ಮನಿ ಒಳಗೆ ಬಿಡುವಂತ ಅವಶ್ಯಕತೆ ಏನದ? ಅವ್ನ ಕಸ್ಟಡಿ ತೋರಿ ಮೊದಲ. ಅವ ಹೇಳ್ದಂಗೆಲ್ಲ ಕೆಲಸ ಮುಗ್ದದ. ಅವ ಹೇಳ್ದಂಗ 13 ಜಾಗ ಹಡ್ಡಿರಿ, ಏನು ಮಣ್ಣು.
10,000 ರೂಪಾಯಿಗಳ ಗೌರವಧನ ಸೇರಿದಂತೆ ವಿವಿಧ ಬೇಡಿಕೆಗಾಗಿ ಆಗ್ರಹಿಸಿ ಆಶಾ ಕಾರ್ಯಕರ್ತರು ನಡೆಸುತ್ತಿರುವ ಹೋರಾಟ ಇಂದು ಎರಡನೇ ದಿನಕ್ಕೆ ಕಾಲಿರಿಸಿದೆ. ರಾಜ್ಯಾದ್ಯಂತ ನಡೆಸುತ್ತಿರುವ ಹೋರಾಟದ ಹಿನ್ನೆಲೆ ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ಆಶಾ ಕಾರ್ಯಕರ್ತರು ಅಹೋರಾತ್ರಿ ಧರಣಿ ನಡೆಸಿದ್ದಾರೆ. ಬೆಳಗಿನ ಜಾವದಿಂದ ರಾತ್ರಿಯವರೆಗೂ ಊಟ ಉಪಚಾರ ಮಾಡುತ್ತಾ ರಾತ್ರಿ ಟೆಂಟದಲ್ಲಿ ಮಲಗುವ ಮೂಲಕ ತಮ್ಮ ಹೋರಾಟದ ಕಿಚ್ಚು ಹಚ್ಚಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಭಟನೆಯ ಸಮಯದಲ್ಲಿ ಓರ್ವ ಆಶಾ ಕಾರ್ಯಕರ್ತಳು ಸುಸ್ತಾಗಿ ನೆಲಕ್ಕೆ ಬಿದ್ದಿರುವಂತಹ ಘಟನೆ ನಡೆಯಿತು. ನಂತರ ಅಲ್ಲೇ ಇದ್ದಿರುವಂತಹ ಆಶಾ ಕಾರ್ಯಕರ್ತರು ಉಪಚಾರ ಮಾಡಿ 108 ಆಂಬುಲೆನ್ಸ್ ವಾಹನಕ್ಕೆ ಕರೆ ಮಾಡಿ ವಾಹನದ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆ ನೀಡಲಾಯಿತು.
ರಾತ್ರಿ ಸಮಯದಲ್ಲಿ ಆಶಾ ಕಾರ್ಯಕರ್ತರು ಊಟ ಮಾಡಿ ಅಹೋರಾತ್ರಿ ಧರಣಿ ಎರಡನೇ ದಿನದವರೆಗೂ ಮುಂದುವರಿಸಿದರು. ತಮ್ಮ ಕುಟುಂಬವನ್ನು ಬಿಟ್ಟು ಇಲ್ಲೇ ವಾಸ್ತವ್ಯ ಮಾಡುವ ಮೂಲಕ ಆಶಾ ಕಾರ್ಯಕರ್ತರು ತಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸುತ್ತಿದ್ದಾರೆ. ರಾಜ್ಯ ಸರ್ಕಾರ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರುವವರೆಗೂ ಹೋರಾಟ ಕೈ ಬಿಡಲ್ಲ ಎಂದು ಪಟ್ಟು ಹಿಡಿದು ಸರ್ಕಾರ ವಿರುದ್ಧ ಘೋಷಣೆ ಹಾಕಿ ಹೋರಾಟ ಮುಂದುವರಿಸಿದ್ದಾರೆ. ಹೋರಾಟ ನಡೆಸುತ್ತಿರುವ ಸ್ಥಳಕ್ಕೆ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಹಾಗೂ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಎಸ್.ಜಿ. ನಂಜನಮಠ ಸೇರಿದಂತೆ ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರ್ ಹಾಗೂ ಇತರ ಗಣ್ಯಮಾನ್ಯರು, ರೈತ ಸಂಘಟನೆ ಮುಖಂಡರು ಭೇಟಿ ನೀಡಿ ಆಶಾ ಕಾರ್ಯಕರ್ತೆಯರು ನಡೆಸುತ್ತಿರುವ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಪಿ.ಎಚ್. ಪೂಜಾರ್ ಅವರು ಬೆಂಗಳೂರಿನಲ್ಲಿ ನಡೆಯುತ್ತಿರುವಂತಹ ಅಧಿವೇಶನ ಸಮಯದಲ್ಲಿ ಶೂನ್ಯ ವೇಳೆಯಲ್ಲಿ ವಿಧಾನ ಪರಿಷತ್ತಿನಲ್ಲಿ ಮಾತನಾಡಿ ಬಾಗಲಕೋಟೆ ಜಿಲ್ಲೆಯ ಪ್ರಮುಖ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ.
ಪುರಸಭೆ ಇದ್ದೂ ಇಲ್ಲದಂತಾದ ಏಳು ಶೌಚಾಲಯಗಳು
ಹುನಗುಂದ ಪಟ್ಟಣದ ಪುರಸಭೆಯಲ್ಲಿ ಶೌಚಾಲಯ ಸಂಬಂಧಪಟ್ಟಂತ ಹಾಗೂ ನೇಕಾರಿಕೆ ಸಮಸ್ಯೆ, ಜಿಲ್ಲೆಯಲ್ಲಿ ತೋಟಗಾರಿಕೆ ಸಮಸ್ಯೆ ಹಾಗೂ ಇತರ ಕೆಲವು ಪ್ರಮುಖ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ.
ವಿಷಯವನ್ನು ಕನ್ನಡ ಜಿಲ್ಲೆಯ ಹುನಗುಂದ ಪುರಸಭೆ ಇಚ್ಛಾಶಕ್ತಿಯ ಕೊರತೆ ಪುರಸಭೆ ಬೀಗ, ಅಭಿವೃದ್ಧಿಯಲ್ಲಿ ಪೋಲಾಯಿತು ದುಡ್ಡು, ಇದ್ದೂ ಇಲ್ಲದಂತಾದ ಏಳು ಶೌಚಾಲಯಗಳು ಎಂಬ ಶೀರ್ಷಿಕೆಯು ದಿನಾಂಕ 12/8/25ರಂದು ಕನ್ನಡ ದಿನಪತ್ರಿಕೆ ಸಂಯುಕ್ತ ಕರ್ನಾಟಕದಲ್ಲಿ ಪ್ರಕಟಣೆಗೊಂಡಿರುವ ವಿಷಯವನ್ನು ಶೂನ್ಯವೇಳೆಯಲ್ಲಿ ಪ್ರಸ್ತಾಪಿಸ್ತಾ ಇದ್ದೇನೆ.
ಏನಂತ ಹೇಳಿದ್ದಾರೆ ನೋಡಿ.
ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಪುರಸಭೆಯ ಆಡಳಿತ ಮಂಡಳಿಯ ಇಚ್ಛಾಶಕ್ತಿಯ ಕೊರತೆ ಹಾಗೂ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದ ಪರಿಣಾಮವಾಗಿ ಸರ್ಕಾರ ನೀಡಿದ ಅನುದಾನದಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಕಟ್ಟಿದ ಬಹುತೇಕ ಕಟ್ಟಡಗಳು ಉದ್ದೇಶಿತ ಕೆಲಸಕ್ಕೆ ಬಳಕೆಯಾಗದೆ ಹಾಳಾಗುತ್ತಿರುವುದು ದೊಡ್ಡ ದೌರ್ಭಾಗ್ಯ ಎನಿಸಿದೆ. ಬಯಲು ಶೌಚ ನಿರ್ಮೂಲನೆಗಾಗಿ ಸರ್ಕಾರವು SFC ಯೋಜನೆಯಡಿ 2008ರಿಂದ 2012ರ ಅವಧಿಯಲ್ಲಿ ಪ್ರತಿ ಶೌಚಾಲಯಕ್ಕೆ 8ರಿಂದ 10 ಲಕ್ಷ ರೂಪಾಯಿಗಳವರೆಗೆ ಖರ್ಚು ಮಾಡಿ ಹುನಗುಂದದಲ್ಲಿ ಮಹಿಳೆಯರಿಗಾಗಿ ಕಟ್ಟಿಸಲಾದ 7 ಶೌಚಾಲಯಗಳು ಬಳಕೆ ಮಾಡದ ಕಾರಣ ನಿರುಪಯುಕ್ತವಾಗಿವೆ. ಅವುಗಳಿಗೆ ಅಗತ್ಯ ಸೌಕರ್ಯಗಳನ್ನು ನೀಡದೆ ಶೌಚಾಲಯಗಳ ಬಾಗಿಲುಗಳಿಗೆ ಬೀಗ ಜಡಿದಿದ್ದಾರೆ. ಹೀಗೆಯೇ ಹುನಗುಂದ ಹೊರ ವಲಯದಲ್ಲಿ 12 ಎಕರೆ ಪ್ರದೇಶದಲ್ಲಿ ನಿರ್ಮಿಸಲಾದ ಪುರಸಭೆಯ ಘನತ್ಯಾಜ್ಯ ವಿಲೇವಾರಿ.
ಆಗಸ್ಟ್ ತಿಂಗಳಲ್ಲೇ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬ ಬರುತ್ತಿರುವ ಹಿನ್ನೆಲೆ ಬಾಗಲಕೋಟೆಯ ನವನಗರದ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಶಾಂತತಾ ಸಭೆ ಜರುಗಿತು.
ಡಿವೈಎಸ್ಪಿ ಗಜಾನನ ಸುತಾರ್ ಅವರ ಸಮ್ಮುಖದಲ್ಲಿ ವಿವಿಧ ಗಜಾನನ ತರುಣ ಸಂಘಗಳ ಹಾಗೂ ಮುಸ್ಲಿಂ ಸಮುದಾಯದ ಮುಖಂಡರ ನಡುವೆ ಶಾಂತತಾ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಗಜಾನನ ಸುತಾರ್ ಮಾತನಾಡಿ, ಗಣೇಶ್ ಹಬ್ಬದ ಹಿನ್ನೆಲೆ ಮೆರವಣಿಗೆ ಹಾಗೂ ವಿಸರ್ಜನೆ ಸಂಬಂಧಪಟ್ಟಂತೆ ಪೊಲೀಸರು ಹೇಳಿದಂಥ ಮಾರ್ಗದ ಮೂಲಕ ಸಂಚಾರ ಮಾಡಬೇಕು.
ಗಣೇಶ ಹಬ್ಬದ್ದು ತಗೊಂಬರೋದಾಗಿರ್ಲಿ, ವಿಸರ್ಜನೆ ಮಾಡೋದಾಗಿರ್ಲಿ,
ಯಾರೇ ಶಾಂತಿಗೆ ಭಂಗ ಉಂಟು ಮಾಡಿದರೆ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ತಿಳಿಸಿದರು.
ದಯವಿಟ್ಟು
ಯುವಕರು ವಿನಾಕಾರಣ ಗಲಾಟೆ, ತಂಟೆ, ತಕರಾರು ಮಾಡಬಾರದು.
ಲೈಟ್ಸ್
ಈ ಬಗ್ಗೆ ಎಲ್ಲವನ್ನು ಮಾಹಿತಿ ನೀಡಲಾಗುತ್ತದೆ ಎಂದು ತಿಳಿಸಿದರು.
ಫೇಸ್ಬುಕ್ ಅಲ್ಲಿ ಹಾಕ್ತೀನಿ, ನಮ್ಗೆ ಗೊತ್ತಾಗಲ್ಲ ಪೊಲೀಸ್ನವ್ರಿಗೆ, ನವನಗರ ಪೊಲೀಸ್ನವ್ರಿಗೆ ಗೊತ್ತಾಗಲ್ಲ. ಗೊತ್ತಾಗಲ್ವಾ? ಆಗುತ್ತಾ ಇಲ್ಲ? ಖಂಡಿತ ಆಗುತ್ತೆ. ನೀವು ಯಾವುದೇ ಮೂಲೆಯಲ್ಲಿ ಯಾವುದೇ ಹೆಸರಿಂದ ಏನೇ ಪೋಸ್ಟ್ ಮಾಡಿದ್ರು ಅದರದ್ದೊಂದು ಡಿಜಿಟಲ್ ಲಾಗ್ ಇದ್ದೇ ಇರುತ್ತೆ. ಸೊ ಸಾಮಾಜಿಕ ಮಾಧ್ಯಮದಲ್ಲಿ ಏನ್ ಶೇರ್ ಮಾಡ್ತೀರಾ ಅದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ. ಬೇರೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗದ ರೀತಿಯಂತೆ ಅಥವಾ ಸುಳ್ಳು ಸುದ್ದಿಗಳನ್ನ ಹರಡದಂತೆ ನೀವು ಡೆಫಿನೆಟ್ಲಿ ಕ್ರಮ ವಹಿಸಬೇಕು. ಈ ವಿಷಯಗಳ ಬಗ್ಗೆ ಪೊಲೀಸ್ ತುಂಬಾ ಜಾಗೃತರಾಗಿದ್ದಾರೆ. ನಾವು ಕಂಟಿನ್ಯೂಸ್ ಆಗಿ ನಮ್ಮ ಲೆವೆಲ್ ಅಲ್ಲಿ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಇದೆ ನಮ್ಮಲ್ಲಿ, ಸ್ಟೇಷನ್ ಅಲ್ಲಿ, ಸಬ್ ಡಿವಿಷನ್ ಲೆವೆಲ್ ಅಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ನಾವು ಕಂಟಿನ್ಯೂಸ್ ಆಗಿ ಸಾಮಾಜಿಕ ಮಾಧ್ಯಮನ ಅಬ್ಸರ್ವ್ ಮಾಡ್ತಾ ಇದೀವಿ. ಹೀಗಾಗಿ ದಯಮಾಡಿ ಯಾರಿಗೂ ಧಕ್ಕೆ ಆಗುವಂತಹ ಅಥವಾ ಸುಳ್ಳು ಸುದ್ದಿಗಳನ್ನು ಹರಡುವಂತಹ.
ಇವತ್ತು ಬಾಗಲಕೋಟೆ ಉಪವಿಭಾಗದ ಮಟ್ಟದಲ್ಲಿ ಗಣಪತಿ ಹಬ್ಬ ಮತ್ತು ಮುಂಬರುವ ಈದ್ ಮಿಲಾದ್ ಹಬ್ಬ ಸಂಬಂಧಪಟ್ಟಂಗೆ ಒಂದು ಶಾಂತಿ ಸಭೆಯನ್ನು ಮಾಡಿದ್ದೀವಿ. ಎಲ್ಲ ಗಣಪತಿ ಮಂಡಳದ ಆಯೋಜಕರಿಗೆ ಕರೆದ್ಬಿಟ್ಟು ಕೆಲವೊಂದು ನಿರ್ದೇಶನಗಳನ್ನು ಕೊಟ್ಟಿದ್ದೀವಿ. ಪರಿಸರ ಸ್ನೇಹಿ ಗಣಪತಿ, ಹಾಗೆಯೇ ಯಾವುದೂ ಜನರಿಗೆ ತೊಂದರೆ ಆಗದಂಗೆ ಪೊಲೀಸರೊಂದಿಗೆ ಸಹಕಾರ ಮಾಡುವಂತೆ ಕೆಲವೊಂದು ನಿರ್ದೇಶನಗಳನ್ನು ಕೊಟ್ಟಿದ್ದೀವಿ. ಈ ಎಲ್ಲ ನಿರ್ದೇಶನಗಳನ್ನು ಪಾಲಿಸ್ತೀವಿ ಸರ್ ಅಂತ ಹೇಳ್ಬಿಟ್ಟು ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಮುಂಬರುವ ಎಲ್ಲ ಹಬ್ಬಗಳನ್ನು ಬಾಗಲಕೋಟೆಯ ಎಲ್ಲ ನಾಗರಿಕರು ಸೇರಿಬಿಟ್ಟು ಶಾಂತಿ ಸುವ್ಯವಸ್ಥೆಯಿಂದ ಹಾಗೆ ಪೊಲೀಸರೊಂದಿಗೆ ಮತ್ತು ಇತರೆ ಇಲಾಖೆಗಳೊಂದಿಗೆ ಸಹಕರಿಸುತ್ತಾ ವಿಜೃಂಭಣೆಯಿಂದ ಆಚರಿಸೋಣ. ಬಾಗಲಕೋಟೆ ಎಲ್ಲ ಹಬ್ಬಗಳು ನೆಮ್ಮದಿಯಿಂದ ಮತ್ತು ವಿಜೃಂಭಣೆಯಿಂದ ಜರುಗಲಿ ಅಂತ ನಮ್ಮ ಆಶಯ ಇರುತ್ತೆ. ಇದಕ್ಕೆ ನಿಮ್ಮ ಸಹಕಾರ ಆಗತ್ತೆ. ಧನ್ಯವಾದಗಳು.
Bagalkote ಜಿಲ್ಲೆಯ ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 27 ವರ್ಷ ಸೇವೆ ಸಲ್ಲಿಸಿ ವಯೋಸಹಜ ನಿವೃತ್ತಿ ಹೊಂದಿದ ಬಿಬಿ ಹಡಪದ್ ಗುರುಮಾತೆಯವರಿಗೆ ಬೀಳ್ಕೊಡುಗೆ ಹಾಗೂ ಅಭಿನಂದನಾ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಹಿರಿಯರು ಹಾಗೂ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ಕನಕ ವೃತ್ತದಿಂದ ರಥಯಾತ್ರೆಯ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಾರುತೇಶ್ವರ ದೇವಸ್ಥಾನದ ವೇದಿಕೆಯವರೆಗೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಬಿ ಹಡಪದ್ ಗುರುಮಾತೆ, ಸಾಗರದ ನೀರನ್ನು ಬೊಗಸೆಯಲ್ಲಿ ಹಿಡಿಯುವುದಕ್ಕೆ ಹೇಗೆ ಸಾಧ್ಯವಿಲ್ಲವೋ ಹಾಗೆ ನೀವು ತೋರಿದ ಪ್ರೀತಿ, ಗೌರವ, ಸನ್ಮಾನವನ್ನು ವರ್ಣನೆ ಮಾಡುವುದಕ್ಕೆ ಪದಗಳೇ ಬರುತ್ತಿಲ್ಲ ಎಂದು ಕೆಲ ಹೊತ್ತು ಭಾವುಕರಾದರು. ನಾನು ಸೇವಾ ನಿವೃತ್ತಿ ಹೊಂದಿದ್ದೇನೆ ಎನ್ನುವುದು ನನಗೆ ನಂಬುವುದಕ್ಕೆ ಆಗುತ್ತಿಲ್ಲ. ಮಾರುತೇಶ್ವರ ನನಗೆ ಅಷ್ಟು ಶಕ್ತಿ ಕೊಟ್ಟಿದ್ದಾನೆ, ಅಷ್ಟು ನಾನು ಮಕ್ಕಳಿಗೆ ದಾರಿ ಎರೆದಿದ್ದೇನೆ. ನೀವೆಲ್ಲರೂ ಹೇಳಲಾರದಷ್ಟು ಪ್ರೀತಿ, ಅಗಾಧವಾದ ಸಹಕಾರ ಕೊಟ್ಟಿದ್ದೀರಿ. ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ. ಈ ಸಂಸ್ಕಾರ ಒಂದೇ ದಿನದಲ್ಲಿ ಬರುವಂಥದ್ದು ಅಲ್ಲ. ಈ ನೆಲ ನಿಮ್ಮೆಲ್ಲರ ಮನೆತನದ ಋಣ ಇಂದು ನಿಮ್ಮನ್ನು ಈ ಹಂತಕ್ಕೆ ತಂದಿದೆ. ಸೊನ್ನ ಗ್ರಾಮದ ಜನರು ನನ್ನನ್ನು ತಮ್ಮ ಮನೆಯ ಸದಸ್ಯರೆಂದು ತಿಳಿದುಕೊಂಡಿದ್ದಾರೆ. ನನ್ನ ಶಿಷ್ಯರು ಊಹಿಸಿಕೊಳ್ಳಲು ಆದಂಥ ಪ್ರೀತಿ ಕೊಟ್ಟಿದ್ದಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು ಹಾಗೂ ಇತರ ವಿದ್ಯಾರ್ಥಿಗಳು ಸೇರಿಕೊಂಡು ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಜೊತೆಗೆ ಗ್ರಾಮದಲ್ಲಿ ಹಬ್ಬದ ವಾತಾವರಣದಂತೆ ನಿರ್ಮಾಣ ಮಾಡಲಾಗಿತ್ತು.
ನೋಡಿದಿಲ್ಲ. ಒಂದು ಮೇಡಮ್ ಅವರ ಮೆರವಣಿಗೆಯನ್ನ ನಾನು ನೋಡಿದಾಗ ನಿಜವಾಗ್ಲೂ ಅಥರ್ಗಾ ಗ್ರಾಮಕ್ಕಿಂತ ನಮ್ಮ ಸ್ವರ್ಣ ಗ್ರಾಮ ಯಾವುದೇ ರೀತಿಯಿಂದ ಕಡಿಮೆ ಇಲ್ಲ ಅಂತಕ್ಕಂಥದ್ದನ್ನ ನಾವು ಇವತ್ತ ಕಣ್ಣಾರೆ ಅನುಭವಿಸಿದ್ದೇವೆ, ನೋಡಿದ್ದೇವೆ. ಸುಮಾರು 28 ವರ್ಷಗಳ ಹಿಂದಿನ ಗುರುಮಾತೆಯರ ಹಾಗೂ ನಮ್ಮ ಬಾಂಧವ್ಯದ ಗುಂಪು 1997ನೇ ಇಸ್ವಿ ಮೇ 22ರಂದು ನಾನು ಈ ಸಣ್ಣ ಗ್ರಾಮಕ್ಕೆ ಶಿಕ್ಷಕನಾಗಿ ನೇಮಕ ಹೊಂದಿದ್ದೆ. ಅವಾಗ BO office ಇರಲಿಲ್ಲ, AO office ಅಂದ್ಕೊಂಡಿತ್ತು. ಇದ್ದಾಗ ನಾನು 21 ವರ್ಷ ಹುಡುಗವಾಗ ಅಲ್ಲೆಲ್ಲ ಏನ್ ಹೇಳ್ತಿದ್ರಂತಂದ್ರೆ,
ಇದೆಲ್ಲ ಸೇರಿ ನಿಮ್ಮನ್ನ ಈ ಹಂತಕ್ಕೆ ತಂದೈತಿ. ಈ ನನ್ನೆಲ್ಲ ಮಕ್ಕಳು ಇವತ್ತು ನಾನು ಬಿತ್ತಿದಂತ ಬೀಜ, ವಿದ್ಯೆ ಎಂಬ ಬೀಜ ಹೆಮ್ಮರವಾಗಿ ಬೆಳೆದು ಇದು ಫಲ ಕೊಡಾಕತ್ತೈತಿ. ಆ ಫಲವನ್ನ ನಾನು ಕಣ್ಣಾರೆ ನೋಡಕತ್ತೀನಿ, ನನಗೆ ಬಹಳ ಖುಷಿ ಆಗೈತಿ. ಇದು ಒಂದು ದಿವಸಕ್ಕ ಬರುವಂತದಲ್ಲ. ನಾವು ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದಾಗ ನಮಗೆ ಬ್ಯಾರೆ ಇದ್ದಂಥವ್ರ ಆಳನ್ನ ಬದಲಿಸಿ ಕೊಟ್ಬಿಟ್ಟು ಹೋಗಿ ಅವರು ನಮ್ಮ ಯಾಕೆ ಬರತ್ತೀರಿ ನೀವು ನಮ್ಮ.
ಒಂದು ಊರಿನ ಸಂಸ್ಕೃತಿ ಸಂಸ್ಕಾರ ಅಂತಕ್ಕಂಥದ್ದು ಒಂದು ದಿವಸ ಒಂದು ದಿನದಲ್ಲಿ ಅದು ಬೆಳವಣಿಗೆ ಆಗೋದಿಲ್ಲ ಅಂತಕ್ಕಂಥದ್ದು. ಅದರ ಹಿಂದೆ ಒಂದು ಒಂದು ಆ ಊರಿನ ಒಂದು ಶಕ್ತಿ ಇದ್ದೇ ಇರ್ತದೆ ಅಂತಕ್ಕಂಥ. ಯಾಕೆಂತಂದ್ರೆ ಎಲ್ಲ ಊರುಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಏನಾದರೂ ಫಂಕ್ಷನ್ ಆದಾಗ ಊರಿನವರು ಏನ್ ಮಾಡ್ತಾರೆ ಅಂತಂದ್ರೆ ವೇದಿಕೆ ಮೇಲೆ ಕೂತಿರ್ತಾರೆ, ಶಿಕ್ಷಕರು ಕೆಳಗಡೆ ಕೂತಿರ್ತಾರೆ. ಈ ಊರಿನ ಒಂದು ಸಂಸ್ಕಾರ ಏನಂತಂದ್ರೆ ಊರಿನವರೆಲ್ಲರೂ ಕೆಳಗೆ ಕೂತಾರ, ಎಲ್ಲ ಶಿಕ್ಷಕರು ಮೇಲೆ ಕೂರಿಸಿದ್ದಾರೆ. ಅದು ಇಲ್ಲಿನ ಸಂಸ್ಕಾರವನ್ನು ಸಾರಿ ಹೇಳ್ತದ ಅಂತಕ್ಕಂಥದ್ದು. ಇದು ಎಲ್ಲ ಊರುಗಳಿಗೂ ಇಡೀ ನಮ್ಮ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಮಾದರಿ ಅಂತೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಒಂದು ಸಂಸ್ಕೃತಿ ಸಂಸ್ಕಾರ ನಮ್ಗೆ ಎಲ್ಲಿ ಸಿಗೋದಿಲ್ಲ ಅಂತಕ್ಕಂಥದ್ದು. ಮನುಷ್ಯನಿಗೆ ಬೇಕಾದ್ರೆ ದುಡ್ಡು ಸಿಗುತ್ತೆ, ಐಶ್ವರ್ಯ ಸಿಗುತ್ತೆ, ಎಲ್ಲ ಸಿಗುತ್ತೆ. ಸಂಸ್ಕಾರ ಅಂತಕ್ಕಂಥದ್ದು, ಮೌಲ್ಯಗಳು ಅಂತಕ್ಕಂಥದ್ದು ಈ ದಿವಸ ಎಲ್ಲ ಹುಡುಕ್ತಾ ಇದ್ದೇವೆ. ಅದು ಎಲ್ಲಿ ಸಿಗ್ತಾ ಇದೆ ಅಂತಂದ್ರೆ ಸಣ್ಣ ಗ್ರಾಮದಲ್ಲಿ ಸಿಗ್ತಾ ಇದೆ ಅಂತಕ್ಕಂಥ.
ಬಾಗಲಕೋಟೆಯ ನವನಗರದ ಸೆಕ್ಟರ್ ನಂಬರ್ 52ರಲ್ಲಿರುವಂಥ ವೀರಭದ್ರೇಶ್ವರ ದೇವಾಲಯದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಪ್ರತಿದಿನ ಪೂಜೆ ಪುನಸ್ಕಾರ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತಲಿವೆ. ಮಂಗಳವಾರ ದಿನದಂದು ವೀರಭದ್ರೇಶ್ವರ ದೇವಾಲಯದಲ್ಲಿ ಅಭಿಷೇಕ, ಹೋಮ, ಹವನ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ನಂತರ ವೀರಭದ್ರೇಶ್ವರ ಮೂರ್ತಿಯ ಪಲ್ಲಕ್ಕಿಯ ಮೆರವಣಿಗೆ ನಡೆಸಲಾಯಿತು. ಪ್ರಮುಖ ಸೆಕ್ಟರ್ಗಳಲ್ಲಿ ಪಲ್ಲಕ್ಕಿಯ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪುರವಂತರು ತಮ್ಮ ನುಡಿಯನ್ನು ಹೇಳಿ ಧಾರ್ಮಿಕ ಭಾವನೆಯನ್ನು ಮೂಡಿಸಿದರು.
ಕರೆಸುತ್ತಾ ಬರುತ್ತಿರಲು, ಕರೆಸುತ್ತಾ ಬರುತ್ತಿರಲು ತಕ್ಷಣ ಸತಿಯು ಬಂದು, ತಕ್ಷಣ ಸತಿಯು ಬಂದು ನನ್ನ ಮುತ್ತೈದೆತನವನ್ನು.
ಉದ್ಧಾರ ಮಾಡಬೇಕೆಂದು ಬೇಡಿಕೊಳ್ಳಲು ಹಿಂತಿರುಗಿಸಿ ತಾನು ಜಂಗಮ ರೂಪವನ್ನು ಧರಿಸಿಕೊಂಡು ಭೂಲೋಕಕ್ಕೆ ಬರುವ ಕಾಟ ತಡೆಯಲಾರದೆ ಕೂಡಿಕೊಂಡು ನಮ್ಮ ಪರಶಿವ ಮೂರ್ತಿಗೆ ಭೇಟಿಯಾಗಲು.
ಟಿವಿದಾಗ ಬರ್ತೀರಿ, ಎದ್ದಿದ್ರೆ ಹಂಗ ನೋಡ್ತಾ ಇರಿ, ಮುಖ ನೋಡ್ಕೋತವ್ರಿ.